Shivamogga taluk ನಿಧಿಗೆ ಒಂದು ಹೋಬಳಿ ಸರ್ಕಾರದ ಎನ್ಎ ಆರ್ನೂರ ಒಂಬತ್ತು ಇಂದಿನ ಜಮೀನಿನ ಮಾರ್ಕೆಟ್ ಮೌಲ್ಯ ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿಗಳಾಗಿದ್ದು, ಸರ್ಕಾರ ಸಂಪತ್ತನ್ನ ನಷ್ಟಗೊಳಿಸಿ ಖಾಸಗಿ ವ್ಯಕ್ತಿಗಳಿಗೆ ಭೂ ಪರಿವರ್ತನೆ ಮಾಡಿ ಸರ್ವೆ ನಂಬರ್ ಮೂವತ್ತೇಳರ ಊರಗಡೂರು ಗ್ರಾಮದ ಜಮೀನಿನಲ್ಲಿ ಅನಧಿಕೃತವಾಗಿ ಅವೈಜ್ಞಾನಿಕವಾಗಿ ನಿವೇಶನಗಳನ್ನ ಮಾಡಿ ಮಾರಾಟ ಮಾಡುತ್ತಿದ್ದು, ತಕ್ಷಣವೇ ಜಮೀನನ್ನ ಸರ್ಕಾರ ವಶಕ್ಕೆ ಪಡೆದುಕೊಂಡು ತಂತಿ ಬೇಲಿ ಅಳವಡಿಸಿ ಸರ್ಕಾರದ ಜಾಗವೆಂದು ನಾಮಫಲಕ ಹಾಕುವ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ರಿಯಾಜ್ ಅಹಮದ್ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಶಿವಮೊಗ್ಗ ತಾಲೂಕು ನಿಧಿಗೆ ಒಂದು ಒಂದನೇ ಹೋಬಳಿ ಊರಗಡೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದರಲ್ಲಿ ಐದು ಎಕರೆ ಒಂಬತ್ತು ಕುಂಟೆ ಜಮೀನು ಮೂಲತಃ ಇನಾಮ್ ಜಮೀನ್ ಆಗಿರುತ್ತದೆ. ಅಲ್ಲಿನ ಅಕ್ಕಪಕ್ಕದಲ್ಲಿರುವಂತಹ ನೂರಾರು ಎಕರೆ ಜಮೀನು ಇನಾಮ್ ಜಮೀನಾಗಿರುತ್ತವೆ. ಸರ್ಕಾರವು ಇನಾಮ್ ರದ್ದತಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ನಾಲ್ಕನ್ನ ಜಾರಿಗೆ ತಂದಿದ್ದು, ಇನಾಮ್ ಜಮೀನುಗಳೆಲ್ಲ ರದ್ದಾಗಿ ಸರ್ಕಾರಕ್ಕೆ ಸೇರಿರುತ್ತವೆ. ಕೆಲವು ರೈತರು ರದ್ದಾದ ಜಮೀನಿಗೆ ರೀಗ್ರಾಂಟ್ ಮಾಡಿಕೊಡಲು ಅರ್ಜಿಗಳನ್ನ ಸಹ ಸಲ್ಲಿಸಿರುತ್ತಾರೆ. ಆದರೆ ಕೆಲವೊಂದು ಸರ್ಕಾರಿ ಅಧಿಕಾರಿಗಳು ಲ್ಯಾಂಡ್ ಡೆವಲಪರ್ಸ್ಗಳ ಜೊತೆ ಸೇರಿ ಅವೈಜ್ಞಾನಿಕವಾಗಿ ಪರಿವರ್ತನೆ ಮಾಡಿ ನಿವೇಶನ ಮಾಡಲು ನೀಡಿರುತ್ತಾರೆ. ಹಾಗಾಗಿ ಕೂಡಲೇ ತಂತಿ ಬೇಲಿ ಅಳವಡಿಸಿ ಸರ್ಕಾರದ ಜಾಗವೆಂದು ನಾಮಫಲಕ ಹಾಕಬೇಕು ಅಂತ ಮನವಿ ಮಾಡಿದ್ದಾರೆ.
ಮಾಡಿ.